ಪುಣ್ಯಕೋಟಿ ದೃಶ್ಯ ನೋಡಿ ಇವತ್ತು ಬೆಳಗ್ಗೆನೆ ಒಂದು ಒಳ್ಳೆ ಸನ್ನಿವೇಶ ಸಿಕ್ತು. ಸೊ ಭಾಳ ಖುಷಿ ಆಯಿತು ನೋಡಲಿಕ್ಕೆ. ಪುಣ್ಯಕೋಟಿ ಕಥೆನೇ ನೆನಪಿಗೆ ಬಂತು. ನಮಸ್ಕಾರ ಅಭಿಮಾನಿ ದೇವ್ರುಗಳೇ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟೀ ಆಯ್ತಾ? ಬನ್ನಿ ಅಭಿಮಾನಿ ದೇವ್ರುಗಳೇ, ಇವತ್ತು ಏನಪ್ಪ ವಿಶೇಷ ಅಂದರೆ ಲೇಟಾಗಿ ಎದ್ದಿದ್ದೀನಿ. ಈಗ ಲೇಟಾಗಿ ಎದ್ಬಿಟ್ಟು ವಾಕ್ ಹೊರಟಿದ್ದೀನಿ. ಸೊ ಈಗ ನಮ್ಮ ಫ್ರೆಂಡ್ ಬರ್ತಾನೆ, ಅವನು ಕರ್ಕೊಂಡು ಹೋಗ್ಬೇಕು. ಅದೇ ವಿಶೇಷ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಮತ್ತೆ ಬಂದು ರೆಡಿ ಆಗಿಬಿಟ್ಟು ಸೊ ಕೆಲ್ಸಕ್ಕೆ ಹೋಗೋದಿದೆ. ಇವತ್ತು ನಿಮಗೆ ಬೇರೆ ನಾನು ಏನು ಕೆಲಸ ಮಾಡ್ತೀನಿ ಅದನ್ನ ತೋರಿಸೋ ಪ್ರಯತ್ನ ಮಾಡ್ತೀನಿ ಇವತ್ತು ನಿಮಗೆ. ಮತ್ತೆ ಆಗ್ತಾಳೆ ಅಭಿಮಾನಿ ದೇವ್ರುಗಳೇ, ಟೈಮ್ ಆಯಿತು, ಬನ್ನಿ ಹೋಗೋಣ. ಒಂದು ಗಾಡಿ ನೋಡ್ರಿ, ನಮ್ಮ ಲೆಜೆಂಡ್ ಬರಕತ್ತಾರೆ ಈಗ. ಸ್ವಲ್ಪ ನಿಮ್ಮಂತ ಸುಂದರವಾಗಿರೋ ಹೀರೋಗಳಿದ್ರೇನಪ್ಪ ಮಜಾ ಇರೋದು. ಬನ್ನಿ ಅಭಿಮಾನಿ ದೇವ್ರುಗಳೇ, ಟಿಫನ್ ಮಾಡೋಣ. ನಮ್ಮ ಅಮ್ಮ ಪುಳಿಯೋಗರೆ ಮಾಡತ್ತೆ. ಸೊ ಈಗ ಪುಳಿಯೋಗರೆ ತಿನ್ನುವ ಸಮಯ, ತಿಂದಾದ್ಮೇಲೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ. ಉದಯವಂತ ಕುರಿಗಳು ಬಂದು ಏನೇ ಮನು, ಕುರಿ ಕಾಯಕೊಂಟ್ಯಾ? ಲೇ ನಾಳೆಯಿಂದ ಹೋಗಂತಿ ಬಾ, ಶಾಲೆಗೆ ಹೋಗು. ಲೇ ಮನು, ಕುರಿ ಕಾಯಕ ಯಾಕೆ ಹೋಗ್ತೀನಿ? ನನ್ನ ಜೊತೆ ಕೆಲ್ಸಕ್ಕನ ಬಾ. ಅಲ್ರಿ ಮಾ, ಶಾಲೆಗೆ ಕಳ್ಸೋದ್ ಬಿಟ್ಟು ಕುರಿ ಕಾಯಕ್ ಕಳ್ಸಕತ್ತೀರಲ್ರಿ ಮಾ. ಹೌದಾ? ಅಣ್ಣ ಹಾರ್ನ್ ಹೊಡೆದ್ಬಿಟ್ಟು ಅವನು ಮಜಾ ಹುಡುಕಿದ್ರೆ ಎಲ್ಲರಿಗೂ ಐತೆ ನೋಡ್ತಾರೆ. ಪುನೀತ್ ಅವರಿಗೆ ಒಂದು ದೊಡ್ಡ ನಮಸ್ಕಾರ, ನಮಸ್ಕಾರ.
Welcome to Harapanahalli. Vijaya Sirinadu ಹರಪನಹಳ್ಳಿಗೆ ಸ್ವಾಗತ. ತಮ್ಗೆಲ್ಲರಿಗೂ ಅಭಿಮಾನಿ ದೇವರುಗಳೇ ಸುಸ್ವಾಗತ. ಬನ್ನಿ, ಈಗ ಹರಪನಹಳ್ಳಿಗೆ ಬಂದ್ವಿ. ಶಾಪ್ ಹತ್ರಕ್ಕೆ ಬಂದ್ವಿ. ಇಲ್ಲಿ ಡೀಲರ್ ಸಾಹೇಬ್ರು ಇದ್ದಾರೆ, ಅವ್ರಿಗೆ ಮಾತಾಡ್ಸ್ಬೇಕೀಗ. ತೋರಿಸ್ತೀನಿ ಸರ್ನ. ನಮಸ್ಕಾರ ಸರ್, ಟಿಫನ್ ಆಯ್ತೇನ್ರಿ ಸರ್?
ಗಾಡಿ ಮಾಡ್ತೇನೆ ಬಂದು
ಟಿಫನ್ ಆಯ್ತು ಸರ್?
ಆಯ್ತು ಸರ್, ನಿಮ್ಮದು?
ಹ್ಞೂ ಸರ್. ಯಾವಾಗ ಬಂತು ಸರ್ ಮಟೀರಿಯಲ್?
ಮೆಟ್ರಲ್ಲಿ ಒಂದು 4 ದಿನ.
ಆಯ್ತೇನ್ರಿ ಸರ್?
4-5 ದಿನ ಆಯ್ತು.
ಒಂದು ಮೂವಿ ಡೈಲಾಗ್ ಹೊಡೀರಿ ಸರ್ ಯಾವ್ದನ.
ಬೇಡವೇ, ಅದೇನು ಬೇಡ. ಅದನ್ನ ಹಾಕಂಗಿದ್ರೆ ಹಾಕಿ, ಮೆಟ್ರಲ್ ಬಂತಲ್ಲ ಅದನ್ನ ಹಾಕಿ.
ಮಟೀರಿಯಲ್ ಬಂದತ್ತಲ್ಲ ಸರ್?
ಬಂದೈತೆ.
ಸರಿ ಸರ್, ಬಾಯ್ ಸರ್.
ಹಾಂ, ಏ ಬಿಡ, ಅಲ್ಲಿ ಟಮಾಟಿ ಮೇಲೆ ಬೇಜಾರು ಯಾವಾಗ ಆಗಬಾರ್ದು. ಅದು ಕೆಂಪು ಸುಂದರಿ, ಹಣ್ಣುಗಳ ರಾಣಿ, ತರಕಾರಿ ರಾಣಿ ಅದು. ಏ, ಏನ ಹಂಗ ವರ್ಷ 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 ಏನದು? ಏನು ವರ್ಷ ವರ್ಷ 4 ಲಕ್ಷ ರೂಪಾಯಿ ಮನೆಗೆ ಇಟ್ಟಿಟ್ಟು ಅದು ಅಭ್ಯಾಸ ಆಗ್ಬಿಡತ್ತೆ ನಿನಗೆ.
ಇದು ಹರಪನಹಳ್ಳಿ ಬಸ್ ಸ್ಟ್ಯಾಂಡ್. ಸೊ ಇದು ಹರಪನಹಳ್ಳಿ ಬಸ್ ಸ್ಟ್ಯಾಂಡ್. ಊರ್ ಕಡೆಗೆ ಹೋಗ್ಬೇಕಿತ್ತು ನೋಡ್ರಿ. ಈಗ ಮಳೆ ಹಾಕೊಂಡು ಬಾರ್ಸಾಗತ್ತೈತೆ. ಈಗ ಸ್ವಲ್ಪ ಜೋರಾಗೈತೆ ಮಳೆ. ನಿಂತ್ಕೊಳ್ಳಿ, ಇಲ್ಲಿಂದ ಫಸ್ಟ್ ಬಿಡಬೇಕು. ಫುಲ್ ತೋರಿಸ್ತೀನಿ ಒಂದು ನಿಮಿಷ. ಬನ್ನಿ ಅಭಿಮಾನಿ ದೇವರುಗಳೇ, ಸೊ ನಿಮಗೊಂದು ಸುಂದರವಾಗಿರ್ತಕ್ಕಂಥ ಒಂದು ಪ್ಲೇಸ್ ತೋರಿಸ್ತೀನಿ ಹರಪನಹಳ್ಳಿಗೆ. ಅಲ್ಲಿದೆ ನೋಡ್ರಿ, ಅದೇ ಭಾಳ ಸುಂದರವಾಗಿರ್ತಕ್ಕಂಥ ಸ್ಥಳ. ಇಲ್ಲೆಲ್ಲ ಕುಂದ್ರಲಿಕ್ಕೆ ಒಂದು ಆಸನದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಭಾಳ ಚೆನ್ನಾಗೈತೆ. ಸೊ.